ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ J B expert study ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಕರ್ನಾಟಕದ ಸರ್ಕಾರದ ನಡವಳಿಗಳು ಅಂತಕ್ಕಂಥ ಒಂದು ವಿಶೇಷ ಮಾಹಿತಿಯನ್ನು ನಿಮಗೆ ತರ್ತಾ ಇದ್ದೀನಿ. ಯಾರಾದರೂ ಹುದ್ದೆಗೆ ಆಕಾಂಕ್ಷೆಗಳಿದ್ದರೆ, ಸರ್ಕಾರಿ ನೌಕರಿಯನ್ನು ಹಿಡಿಬೇಕಾಗಿದ್ದರೆ ಒಂದು ಹೊಸ ನ್ಯೂಸನ್ನು ನಿಮ್ಗೆ ಕೊಡ್ತಾ ಇದ್ದೀನಿ. ಸರ್ಕಾರ ಕೊಡ್ತಕ್ಕಂಥ ಹೊಸ ಹೊಸ ಅಪ್ಡೇಟ್ಸ್ಗಳಿಗಾಗಿ ನೀವು ಸಂಪರ್ಕಿಸಿ J B expert study world, Vijayapura. ರಾಜ್ಯ ಸಿವಿಲ್ ಸೇವೆಗಳಲ್ಲಿ ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಹುದ್ದೆಗಳಿಗೆ ಮಾಡುವ ನೇರ ನೇಮಕಾತಿಗಳಿಗೆ ವಿದ್ಯಾರ್ಥಿಗಳಿಗೆ ನಿಗದಿಪಡಿಸಿರ್ತಕ್ಕಂಥ ಗರಿಷ್ಠ ವಯೋಮಿತಿಯನ್ನು ಒಂದು ಬಾರಿ ಕ್ರಮವಾಗಿ ಸಡಿಲಿಸುವ ಕುರಿತು ಅಂತಕ್ಕಂಥ ವಿಷಯವನ್ನು ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಈಗಾಗಲೇ ಅದನ್ನು ಕೂಡ ಮೇನ್ ಆಗಿ ತೋರಿಸಿದ್ದೀನಿ. ಇನ್ನು ಸರ್ಕಾರದ ಆದೇಶಗಳನ್ನು ಕೂಡ ಇಲ್ಲಿ ನೋಡಾಕತ್ತೀರಿ. ಇನ್ನು ಇಲ್ಲಿ ಓದಲಾದ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಸರ್ಕಾರ ಸುತ್ತೋಲೆಗಳಲ್ಲಿ ಕರ್ನಾಟಕ ರಾಜ್ಯಗಳಲ್ಲಿ ಪರಿಶಿಷ್ಟ ಒಳ ಮೀಸಲಾತಿ ಜಾರಿಯಾಗುವ ರಾಜ್ಯ ಸಿವಿಲ್ ಸೇವೆಗಳಲ್ಲಿ ಮೀಸಲಾತಿ ಅನ್ವಯವಾಗುವ ವೃಂದಗಳಲ್ಲಿ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡಲು, ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡಲು ಹೊಸದಾಗಿ ಅಧಿಸೂಚನೆಯನ್ನು ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮುಂದಿನ ಆದೇಶವರೆಗೆ ಹೊರಡಿಸಬಾರದೆಂದು ಎಲ್ಲ ನೇಮಕಾತಿಯಲ್ಲಿ ಪ್ರಾಧಿಕಾರಕ್ಕೆ ತಿಳಿಸಿತ್ತೀಗಾಗಲೇ. ಅರ್ಥ ಆಯ್ತಲ್ಲ? ಆದ್ರೆ ಈಗ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಸರ್ಕಾರದ ಆದೇಶದಲ್ಲಿ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಆಯೋಗದ ವರದಿಯನ್ನು ಅಗತ್ಯ ಮಾರ್ಪಾಡುಗಳೊಂದಿಗೆ ಅಂಗೀಕರಿಸಿ ಪರಿಶಿಷ್ಟ ಜಾತಿಯಲ್ಲಿರುವ ಒಂದು ನೂರ ಒಂದು ಜಾತಿಗಳನ್ನು ಐದು ಪ್ರವರ್ಗಗಳ ಬದಲಾಗಿ ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ಎಂದು ಮೂರು ಪ್ರವರ್ಗಗಳಾಗಿ ವರ್ಗೀಕರಿಸಿ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಪ್ರಸ್ತುತ ಜಾರಿಯಲ್ಲಿರುವ ಶೇಕಡ ಹದಿನೇಳರಷ್ಟು ಮೀಸಲಾತಿಯನ್ನು ಪ್ರವರ್ಗ ಎ ರಲ್ಲಿನ ಸಮುದಾಯಗಳಿಗೆ, ಶೇಕಡ ಆರರಷ್ಟು ಪ್ರವರ್ಗ ಬಿ ರಲ್ಲಿನ ಸಮುದಾಯಗಳಿಗೆ, ಶೇಕಡ ಸ ಪ್ರವರ್ಗ ಸಿ ರಲ್ಲಿ ಸಮುದಾಯಗಳಿಗೆ ಶೇಕಡ ಐದರಷ್ಟು ನಿಗದಿಪಡಿಸಿ ತಕ್ಷಣದಿಂದ ಜಾರಿಗೆ ಬರುವಂತೆ ಆದೇಶವನ್ನು ಮಾಡಿದೆ ಸರ್ಕಾರ. ಮುಂದುವರೆದು ನೇರ ನೇಮಕಾತಿ ಪ್ರಕ್ರಿಯೆಯಲ್ಲಿ ಆಯ್ಕೆ ಬಯಸಿ ಅರ್ಜಿಗಳನ್ನು ಸಲ್ಲಿಸಿ ಭಾಗವಹಿಸತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೆ ಆಯಾ ನೇಮಕಾತಿ ನಿಯಮಗಳಲ್ಲಿ ಸಡಿಲಿಸಿರುವ ಗರಿಷ್ಠ ವಯೋಮಿತಿಯಲ್ಲಿ ಒಂದು ಬಾರಿಯ ಕ್ರಮವಾಗಿ ಎರಡು ವರ್ಷಗಳ ಸಡಿಲಿಕೆ ನೀಡಲು ತೀರ್ಮಾನಿಸಲಾಗಿದೆ ಅಂತಕ್ಕಂಥದ್ದನ್ನು ನೀವು ಇಲ್ಲಿ ನೋಡಬಹುದು. ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇನ್ನು ಇನ್ನೊಂದು ಏನಂತಂದ್ರೆ, ಮೇಲ್ಕಂಡ ಹಿನ್ನೆಲೆಯಲ್ಲಿ ರಾಜ್ಯ ಸಿವಿಲ್ ಸೇವೆಗಳಿಗೆ ಮಾಡುವ ನೇರ ನೇಮಕಾತಿಯಲ್ಲಿ ಗರಿಷ್ಠ ವಯೋಮಿತಿಯಲ್ಲಿ ಸಡಿಲಿಕೆಯನ್ನು ಒಂದು ಬಾರಿ ಮಾತ್ರ ನೀಡಲು ತೀರ್ಮಾನಿಸಿ ಕೆಳಗಂಡೆ ಆದೇಶಿಸಿದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದು. ಪ್ರಸ್ತಾವನೆಯಲ್ಲಿ ವಿವರಿಸಿರುವಂತೆ ಹಿನ್ನೆಲೆಯಲ್ಲಿ ಈ ಆದೇಶ ಹೊರಡಿಸಿದ ದಿನಾಂಕದ ನಂತರ ಮುಂದಿನ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೇಳರವರೆಗೆ ನೇರ ನೇಮಕಾತಿಗೆ ಅರ್ಜಿಗಳನ್ನು ಆಹ್ವಾನಿಸಿ ಹೊರಡಿಸಿರುವ ಅಧಿಸೂಚನೆಯ, ಅಂದರೆ ಎರಡು ಸಾವಿರದ ಇಪ್ಪತ್ತೇಳರ ತನಕ ಅಷ್ಟೇ, ಮುಂದಿಲ್ಲ. ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸುವ ಎಲ್ಲ ಪ್ರವರ್ಗಗಳ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ ಆಯಾ ನೇಮಕಾತಿ ನಿಯಮಗಳಲ್ಲಿ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯಲ್ಲಿ ಒಂದು ಬಾರಿಯ ಕ್ರಮವಾಗಿ one time as one time measure ಅಂತ ಎರಡು ವರ್ಷಗಳ ಸಡಿಲಿಕೆ ನೀಡಿ ಆದೇಶಿಸಲಾಗಿದೆ. ಒಂದು ವರ್ಷ ಮಾತ್ರ, ಒಂದು ಸಲ ಮಾತ್ರ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಅದಕ್ಕಾಗಿ ನೀವಿಲ್ಲಿ ಪ್ರವರ್ಗ ಎ ಅಂತ ಕನ್ಸಿಡರ್ ಮಾಡ್ಯಾರ, ಆರು ಅಂಕಗಳನ್ನ ಕೊಡ್ತಾ ಇದ್ದಾರೆ. ಪ್ರವರ್ಗ ಬಿ ಅಂತ ಕನ್ಸಿಡರ್ ಮಾಡಿ ಆರು ಕೊಟ್ಟಿದ್ದಾರೆ. ಪ್ರವರ್ಗ ಸಿ ಅಂತ ಕನ್ಸಿಡರ್ ಮಾಡಿ ಐ ಶೇಕಡ ಐದು ಅಂಕಗಳನ್ನ ಕೊಟ್ಟು ತಕ್ಷಣದಿಂದ ಜಾರಿಗೆ ಬರುವುದು ಬರುವಂತೆ ಸರ್ಕಾರ ಆದೇಶ ಮಾಡಿದೆ. ಈಗಾಗಲೇ ನ ಯಾರಾದರೂ ಹೊಸ ಹೊಸ ಆಕಾಂಕ್ಷೆಗಳಿದ್ದರೆ, ನೌಕರಿ ಹಿಡಿಬೇಕು ಅಂತಕ್ಕಂಥ ಬಯಕೆಯನ್ನು ಹೊಂದಿರತಕ್ಕಂತಹ ವಿದ್ಯಾರ್ಥಿಗಳಿಗೆ ಇದು ಭಾಳಷ್ಟು ಅನುಕೂಲ. ಹಾಗಾಗಿ ಹೊಸ ಹೊಸ ಅಪ್ಡೇಟ್ಸ್ಗಳಿಗಾಗಿ ದಯವಿಟ್ಟು ಸಂಪರ್ಕಿಸಿ J B expert study world ಅಂತಕ್ಕಂಥದ್ದನ್ನು ನಾವು ಈಗಾಗಲೇ ಚಾನಲಲ್ಲಿ ಮಾಡಿದ್ದೀವಿ. ನಿಮಗೆ ಹೊಸ ಹೊಸ ನೋಟಿಫಿಕೇಷನ್ ಕೂಡ ಕಳಿಸ್ತೀವಿ. ಇಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂತಹ ನೋಟಿಫಿಕೇಷನ್ಗಳನ್ನ ನಿಮಗೆ ಕೊಡ್ತಾ ಇರ್ತೀವಿ. ಇಲ್ಲಿ ನೋಡಿರಿ, ಗ್ರೂಪ್ ಎ ಗ್ರೂಪ್ ಸಿ ಹುದ್ದೆಗಳಿಗೆ ನೀವು ಏನಾದರೂ ಆಕಾಂಕ್ಷಿಗಳಾಗಿದ್ದರೆ ಈಗಿನಿಂದ ತಯಾರು ಮಾಡಿಕೊಡ್ರಿ. ನಿಮಗೆ ಬೇಕಾಗಿರ್ತಕ್ಕಂತಹ ಕೆಲವೊಂದು ಸಲಹೆ ಸೂಚನೆಗಳಾಗಿರೋದು ಮಾರ್ಗದರ್ಶನಗಳನ್ನ ಕೊಡ್ತಾ ಇದ್ದೀವಿ. ಹೊಸ ಹೊಸ ನೋಟ್ಸ್ಗಳನ್ನ ಕೊಡ್ತೀವಿ, ಹೊಸ ಹೊಸ ಒಂದು ಅಪ್ಡೇಟ್ಸ್ಗಳನ್ನ ಮಾಡ್ತಿದ್ದೀವಿ. ಆಮೇಲೆ ಇದ್ರ ಕುರಿತಾಗಿರ್ತಕ್ಕಂತಹ ಯಾವ್ಯಾವ ಹುದ್ದೆಗಳನ್ನ ಕಾಲ್ಫಾರ್ ಮಾಡಕತ್ತಾನ, ಏನೇನು ಮಾಡಕತ್ತಾನ, ಯಾವ ಹುದ್ದೆಗಳಿಗೆ ಎಷ್ಟು ಇದು ಇದೆ ಅಂತಕ್ಕಂಥದ್ದನ್ನು ಎಲ್ಲನೂ ಕೂಡ ನಿಮಗೆ ಮಾಹಿತಿಯನ್ನು ನಾನು daily by day step by step ತಿಳಿಸ್ಕೊಡ್ತೀನಿ. ಅದಕ್ಕಾಗಿ ನೀವು ಇಲ್ಲಿ ಬಹಳ ಗಮನದಲ್ಲಿಟ್ಟಿರ್ತಕ್ಕಂಥದ್ದು ಅಂತಂದ್ರೆ ನೋಡಿರಿ, ಇನ್ನೊಂದು ಎರಡು ಸಾವಿರದ ಇಪ್ಪತ್ತೇಳರವರೆಗೆ ಒಂದು ಅಂತಕ್ಕಂಥದ್ದನ್ನು ನೀವು ಮನನದಲ್ಲಿಟ್ಕೋಬೇಕು, ಮನಸ್ಸಿನಲ್ಲಿ ಫಸ್ಟ್ ಇದನ್ನು ಇದೇನಾದರೂ ವರಿ ವಯಸ್ಸನ್ನು ಸಡಿಲಿಕೆ ಮಾಡ್ಯಾನ ಅಂತಂದ್ರೆ ಎರಡು ಸಾವಿರದ ಇಪ್ಪತ್ತೇಳರವರೆಗೆ ಮಾತ್ರ. ಆಮೇಲೆ ಆಯಾ ನೇಮಕಾತಿ ನಿಯಮಗಳನ್ನು ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯನ್ನು ಒಂದು ಬಾರಿ ಕ್ರಮವಾಗಿ ಎರಡು ವರ್ಷಗಳ ಸಡಿಲಿಕೆ ನೀಡಲು ತೀರ್ಮಾನಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತೈದು ಇರೋದ್ರಿಂದ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ತನಕ ಅಷ್ಟೇ ಇದನ್ನು ಸಡಿಲಿಕೆ ಮಾಡಕತ್ತಾನ. ಅದಕ್ಕಾಗಿ ನೋಡ್ರಿ, ಒಂದೇ ಸಲ ಇನ್ನೊಂದು ಸಲ ಹೇಳ ನೋಡ್ರಿ, ಸಿವಿಲ್ ಸೇವೆಗಳಿಗೆ ಮಾಡುವ ನೇರ ನೇಮಕಾತಿಯಲ್ಲಿ ಗರಿಷ್ಠ ವಯೋಮಿತಿಯಲ್ಲಿ ಸಡಿಲಿಕೆಯನ್ನು ಒಂದು ಬಾರಿಗೆ ಮಾತ್ರ ನೀಡಲು ತೀರ್ಮಾನಿಸಿ ಆದೇಶಿಸಿದೆ ಅಂತಕ್ಕಂಥದ್ದನ್ನು ಸರ್ಕಾರ ಬಹಳ ಚೆನ್ನಾಗಿ ನಿಮಗೆ ಹೇಳಿಕೊಟ್ಟದ. ಹದಿನೇಳು ಪರ್ಸೆಂಟೇಜನ್ನು ಯಾವ ರೀತಿ ಒಡೆದದ ಅಂತಕ್ಕಂಥದ್ದನ್ನು ಕೂಡ ನಿಮ್ಗೆ ಹೇಳಿಕೊಟ್ಟಿನಿ. ಇದು ಸರ್ಕಾರದ, ಕರ್ನಾಟಕ ಸರ್ಕಾರದ ಘನ ಸರ್ಕಾರದ ನಡಾವಳಿಗಳನ್ನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಹೀಗೆ ಮೇಲೆ ಮೇಲೆ ಅಪ್ಡೇಟ್ಸ್ಗಳಿಗಾಗಿ ನೀವು ದಯವಿಟ್ಟು J B expert study ವರ್ಡನ್ನು ನೀವು ಸಂಪರ್ಕ ಮಾಡಿದ್ದಾಗಿದ್ರೆ ನಿಮ್ಗೆ ಬರ್ತಕ್ಕಂಥ ಪಠ್ಯಕ್ರಮಗಳಿರ್ಬೋದು, ಆಮೇಲೆ ಏನೇನು ಓದಬೇಕು, ಯಾವ ರೀತಿ ಓದಬೇಕು, ಯಾವ ರೀತಿ ಟೈಮ್ ಟೇಬಲನ್ನು ಫಾಲೋ ಮಾಡಬೇಕು, ನಾವು ಸರ್ಕಾರಿ ಹುದ್ದೆಗಳನ್ನ ಪಡ್ಕೋಬೇಕಾದ್ರೆ ಸಕ್ಸಸ್ ಹೆಂಗಾಗಬೇಕು, ನಮ್ಮ ಓದಿನ ತಂತ್ರಗಳು ಹೆಂಗಿರಬೇಕು ಅಂತಕ್ಕಂಥ ಎಲ್ಲ ಮಾಹಿತಿಯನ್ನು ನಿಮ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಮಕ್ಕಳೇ. ಆತ್ಮೀಯ ಸ್ನೇಹಿತರೆ, ತಾವೇನಾದರೂ ನಮ್ಮ ಗ್ರೂಪಿಗೆ ಹೊಸಬರಾಗಿದ್ದರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಇಂತಹ ಹೊಸ ಹೊಸ ನೋಟಿಫಿಕೇಷನ್ ಬಂದ ಕೂಡಲೇ ನಿಮ್ಗೆ ಕೊಡ್ತೀನಿ. ನಿಮ್ಗೆ ಹೊಸ ಹೊಸದು ಏನಾದರೂ ವಿಡಿಯೋ ಮಾಡಿದರೆ ನಿಮಗೆ ಲಿಂಕ್ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರಬೇಕಾಗಿತ್ತು ಅಂತಂದ್ರೆ ದಯವಿಟ್ಟು ನಮ್ಮ ಒಂದು J B expert study ವರ್ಡ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಿಮ್ಗೆ ಹೊಸ ಹೊಸ ಅಪ್ಡೇಟ್ಸ್ ಏನಾದರೂ ಬಂದರೆ ಇದ್ರ ಕುರಿತು ಮುಂದೆ ಬರ್ತಕ್ಕಂತಹ ಕೆಲವೊಂದು ಕ್ಲಾಸ್ಗಳನ್ನು ಕೂಡ ಮಾಡ್ತೀವಿ ನಾವು. ಬಹಳ ಅದ್ಭುತ ಸರಳ ಶೈಲಿಯಲ್ಲಿ ಕ್ಲಾಸ್ಗಳನ್ನ ಮಾಡ್ತೀವಿ. ಗ್ರೂಪ್ ಬಿ, ಗ್ರೂಪ್ ಸಿ ಸಂಬಂಧಪಟ್ಟಿರ್ತಕ್ಕಂಥ ಹುದ್ದೆಗಳಿಗೆ ನಾವು ಅನೇಕ ಬಾರಿ K A S, I A S ಮತ್ತು P S I, police ನೇಮಕಾತಿ, ಟಿ ಇ ಟಿ ಕುರಿತಾಗಿ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳ ಒಂದು ಕ್ಲಾಸನ್ನು ಕೂಡ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಸಂದೇಶವನ್ನು ತಮಗೆ ಮುಟ್ಟಿಸಿ ನಾನು ಇಲ್ಲಿ ಈ ಒಂದು ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು.